ನಮ್ ಗುಂಡಮ್ಮ ವಾಂತಿಗೆ ಕೇಳಿದ, ಬೇಗನೆ ಕೇಳಿದ? ಆ ಯಾವ್ದು ತಗೊಂಡ್ ಬಿಡು, ಹೋಗಲ್ಲಪ್ಪ. ಗುಂಡಮ್ಮ, ಗುಂಡಮ್ಮ.
ಯಾವ ಕಾಲದಾಗ ಹೋದನ ಇವಾಗ ಬಂದಿದ್ಯಲ್ಲ ಲೇ?
ಏ, ಅದು ಪುಡಿ ಮಾಡ್ತಾ ಇದೆಯಲ್ಲ, ಅದಕ್ಕೆ ನಾನು ಅಲ್ಲೇ ಇದ್ದೋಗ್ಬಿಟ್ನೆ.
ಹೆಂಗ್ ಕುಡಿಬೇಕಂತಿದ್ವಾ?
ಬಿಸ್ನೀರ್ ಕಾಯಿಸ್ಬಿಟ್ಟ ತಣ್ಣಗಾದ್ಮೇಲೆ ಕುಡಿಬೇಕಂತ ಇದನ್ನ ಹಾಕೊಂಡು.
ವಾಂತಿಗೆ ಆತವಂತ?
ಓ, ವಾಂತಿಗೆ ಬೇದಿಗೆ ಎಲ್ಲ ಆತವಂತೆ.
ಇಲ್ಲ, ಬೇದಿಗೆ ಬೇಡ, ವಾಂತಿಗೆ ಸಾಕು.
ಓ, ವಾಂತಿಗೆ ಆತವಂತೆ. ಇಂದ ತಣ್ಣೀರಾಗ ಕುಡಿ ಕುಡಿಯಂತೆ, ರಾತ್ರಿ ಮಲ್ಕೊಂತೀಯಲ್ಲ ನೀನು, ಅವಾಗ ಕುಡಿದ್ಬಿಟ್ಟು ಮಲ್ಕೋಬೇಕಂತೆ.
ಲೇ, ಅರ್ಧ ರಾತ್ರಿಗೆ ಏನೋ ವಾಂತಿಗೆ ಎತ್ಕೊಂಡ್ರೆ ಏನೋ ಮಾಡೋದು?
ರಾತ್ರಿ ಮಾಡೋದು ನಾನು ಹೋಗಿ ಗೋಳಿಗೆ ಆಡಕ್ಕ. ಏಯ್ ಹೋಗೆ. ಓ, ಉಳ್ಳೊಬ್ಳು.
ಆ ಗಂಡು ಹುಡುಗ್ರು ಎತ್ತ ಆಡ್ಕೊಳಕ್ ಹೋಗ್ತಾರೆ ನಡಿಗೆ, ಕತ್ಲಾಯ್ತು. ತಿನ್ನಡಿ, ಓ ತಿನ್ನಡಿ, ತಿನ್ನಡಿ ಅಲ್ಲೇ ನಡಿಗೆ. ಇವಳೊಬ್ಳು ತಿನ್ನಂಗೂ ಇಲ್ಲ ತಿಳ್ಕಂಗೂ ಇಲ್ಲ.
ಮನೆ ತುಕ, ನಡಿ ಮನೆ ತುಕ, ನಡಿ ಮನೆ ತುಕ. ಎತ್ತ ನೀನ್ ಬರದ, ಎತ್ತ ಬರದ, ಎತ್ತ ಹೋಗಿ ಬಚ್ಚಿ ಬಚ್ಚಿ ಅಂತ ಬರ್ತಾ ಇರ್ತಾಳೆ. ಬತ್ಯಾ ಬತ್ಯಾ ಬತ್ತೇನೆ ಬತ್ಯಾ ಬತ್ಯಾ ಬತ್ತೀನಿ ಅಂತ ನಿನ್ಗೆ ಬತ್ಯಾ ಬತ್ತೇನೆ.
ಲೇ ಅಂಬುಜೆ, ಇವ್ನ್ ಚಿಕ್ಕ ದ್ಯಾಸ ಹೋಯ್ತೆ, ಬರ ಇಲ್ಲೇ, ಬರ ಇಲ್ಲೇ. ಅವಳು ಹೋಯ್ತೀನಾ? ಹೋಯ್ತೀಯಾ? ಎತ್ತ ಹೊಡತಾ ಇರೋದ, ಎತ್ತ ಹೊಡತಾ ಇರೋದ? ಬಾವಾಗು ಸಾಯಂಕಾಲಕ್ಕೆ ಮನೆ ಹತ್ರ ಬರ್ತೀಯಲ್ಲ, ಬಾವಾಗು. ಕೈ ಕಾಲು ಕಟ್ಟಾಕಿ ಮೆಣಸಿನ್ಕಾಯಿ ಹೋಗಿ ಹಾಕ್ತೀನಿ ಬಾವಾಗು. ಬಾವಾಗ ಮೆಣಸಿನ್ಕಾಯಿ ಹೋಗಿ ಹಾಕ್ತಿದ್ರೆ ನನ್ನ ಹೆಸರು ಬೇರೆ ತಿಂತೀನಿ ಬಾವಾಗ. ತಲಕಿನ್ ನನ್ನ ಮಗನೇ. ಏ ಬಾರೆ, ಇಷ್ಟೊತ್ತು ಒಯ್ದು ಮಾನ ಮರ್ಯಾದೆ ಬಿಟ್ಟು ಹೋಗಿದ್ಯಲ್ಲ ನೀನು. ಅಯ್ಯೋ ಏನು ಮಕ್ಕಳು ಏನೋ. ಅಯ್ಯೋ ನೀನು ಅಟ್ಟುಡ್ದೋಗ, ಬತ್ತೀನಿರ ಬತ್ತೀನಿರ ಇಟ್ಕೊಳ್ಳ ಮಾನವಾಗೆ. ಬಾವಾಗ ಬಾವಾಗ ಸಾಯಂಕಾಲ ಕತೆ ಬಾವಾಗ ನಿಂಕ. ಲೈ ಮನೆ ಹತ್ರ ನಡ್ಕಳೆ. ಏ ಅವ್ನು ಒಯ್ತಾವನೆ, ತಿರ್ಗಾ ಹೋತಾಳ ಅವನ ಕಡೆ. ಅಯ್ಯೋ ಈ ಪೌಡ್ರ್ ಇಲ್ಲೇ ಮರ್ತೋಗ್ಬಿಟ್ಟು ಹೋದ್ನಿ. ಬಾರೆ ಮನೆಗೆ, ಅವ್ನು ಸಾಯಂಕಾಲ ಬರ್ಲಿ ಬಾ, ಬೀಳ್ತಾ ಬಾ ಏಟ್ಗಳ. ವಾ ನಿಂತೋಗ್ಬಿಟ್ಟವ್ರೆ ಇವ್ರಿಬ್ರು. ಎಷ್ಟು ಬಿರಿನಾ ಎಷ್ಟು ತಗೋಬಿಟ್ಟೈತೆ ಏನು ಇವತ್ತು ಇಷ್ಟೊಂದಿದ್ದೆ. ಶಿವ ನಮ್ಮಪ್ಪ ಕಾಪಾಡಪ್ಪ. ಇವತ್ತೇನು ನಮ್ಮ ಅಖಿಲ ಇನ್ನೂ ಎದ್ದೇಳೇ ಇಲ್ಲ. ಹಾ, ಕಲಾವತಿ ಏನೋ ಬೆಳಗ್ಗೆ ಬೆಳಗ್ಗೆನೇ ಎದ್ದೇಳಿಲ್ ಬಿಡು, ಅವಳು ಚೆನ್ನಾಗಿಲ್ಲ. ನಮ್ಮ ಅಖಿಲ ಇಷ್ಟೊತ್ತಿಗೆಲ್ಲ ಎದ್ದಿರೋಳಲ್ಲ. ಅಖಿಲ, ಅಖಿಲ, ಅತ್ಗೆ ಅಖಿಲ ಇಲ್ಲ, ಅಲ್ಲೇ ಎಲ್ಲ ಕಸ ಗುಡಿಸ್ತಾ ಇರ್ಬೇಕು ನೋಡು. ಇಲ್ಲಮ್ಮ ಕಲಾವತಿ, ಇಲ್ಲ ಅತ್ಗೆ, ಅವಳು ಐದು ಗಂಟೆಗೆ ಎದ್ದಿರ್ಬೇಕು. ನನ್ಗೆ ಎಚ್ಚರಿಕೆ ಆದಾಗ ನಾಲ್ಕು ಮುಕ್ಕಾಲಾಗಿತ್ತು. ನೋಡಿದ್ರೆ ಅವಳು ಇರ್ಲಿಲ್ಲ ಪಕ್ಕದಾಗೆ, ಏನೋ ಕೆಲಸ ಮಾಡ್ತಾ ಇರ್ಬೇಕು ನೋಡು. ನಾಲ್ಕು ಮುಕ್ಕಾಲಾಗಿಂದ ಇಲ್ಲ ಅವಳು. ಬೆಳಗಿನ ಜವನ? ಹ್ಞೂ ಅತ್ಗೆ, ಬೆಳಗಿನ ಜವ ಇಲ್ಲ ಅಖಿಲಕ್ಕನ. ಅವಳು ಅಷ್ಟೊತ್ತಿಗೆಲ್ಲ ಎದ್ದೇಳಲ್ಲಮ್ಮ, ಏನು ಹಿಂಗೆ ಹೇಳ್ತಾ ಇದೀಯಾ? ಇತ್ಲ ಕಡೆ ನಾನು ಅವಳೇ ನೋಡ್ಕೊಂಬರ್ತೀನಿ. ಎತ್ತದ್ಲಿ ಇವಳು ಇಷ್ಟೊತ್ತಿಗೆ? ಹಾಂ, ತೋಟದ ಕಡೆನೂ ಹೋಗಲ್ಲ ಅವಳು. ನಾನೇನೋ ಹೋಗಿದ್ರೆ ಜೊತೆಗೆ ಬರ್ತಾಳೆ, ಒಂಟಿ ಚಂಡಿಗೆ ಎಲ್ಲೂ ಓಡಾಡಲ್ಲ. ಏನಿದು ಅವಳೆ ಕತೆ ಆಯ್ತಲ್ಲ. ಅಕ್ಕೋ, ನನ್ನ ನಾದ್ನಿ ಬಂದ್ಲಾ ದೊಡ್ಡ ಹುಡುಗಿ ಅಖಿಲ? ಇಲ್ಲ.
ನೆನ್ನೆ ನೋಡಿದ್ದ ನೀನು? ಅಯ್ಯ, ಎತ್ತೋದ್ ನಮ್ಮ ಮಗುವ. ಅದಕ್ಕೆ ಇಟ್ಲಿ ಕಡೆನೂ ಇಲ್ಲ ಅದ್ಗೆ. ಅಯ್ಯ ಇಲ್ಲಂತಮ್ಮ, ಇಲ್ಲ ಅಕ್ಕಪಕ್ಕದಾಗು. ಇರು, ನಿಮ್ಮ ಅಣ್ಣನ ಎಬ್ಬರಿಸ್ತೀನಿ ಇರು. ರೀ ರೀ, ಎದ್ದೇಳ ಎದ್ದೇಳ. ಏನೇ ನಿಂದಿದ್ದಾವೆ ಬೆಳಗ್ಗೆ ಬೆಳಗ್ಗೆನೆ? ನಂಗೆ ನಿದ್ದೆ ಬರ್ತೈತೆ. ಎದ್ದೇಳು. ಅಖಿಲ ನಾಲ್ಕು ಮುಕ್ಕಾಲಾಗಿಂದ ಕಾಣಿಸ್ತಾ ಇಲ್ಲಂತೆ. ಅಲ್ಲೇ ಎಲ್ಲ ಇಟ್ಲಿ ಕಡೆ ಇತ್ತಾಳೆ ನೋಡಿ, ಕೆಲಸ ಮಾಡ್ತಾ ಇರ್ತಾಳೆ. ಇಲ್ಲ, ಎಲ್ಲ ಕಡೆ ನೋಡ್ದೆ, ಅಕ್ಕಪಕ್ಕದವ್ರನ್ನು ಕೇಳ್ದೆ, ಇಲ್ಲ. ಕಲಾವತಿ, ಅದ್ಗೆ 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 ಬಿರಿನ ಬಾತ್ಗೆ. ಯಾಕೆ ಕಲಾವತಿ, ಏನಾಯ್ತು? ಬಾತ್ಗೆ. ಅಖಿಲ, ಈ ಏನಮ್ಮ ಇದೆಲ್ಲ ನೀನು? ಹಾ, ಏನಿದೆಲ್ಲ ನೀನು? ನಾನು ಅದ್ಗೆ ಮದುವೆ ಮಾಡಿಸಿ ಕರ್ಕೊಂಬಂದೆ. ಬೆಳಗ್ಗೆ ಐದುವರೆಗೆ ಮುಹೂರ್ತ ಚೆನ್ನಾಗತ್ತೆ ಅಂದ್ರೆ ಐನೂರು ಇವರಿಬ್ರಿಗೂ ಶಾಸ್ತ್ರ ಕೇಳಿದಕ್ಕ ಇವರಿಬ್ರು ಹೆಸರು ಬರ್ಕ ಐದುವರೆಗೆ ಚೆನ್ನಾಗದಂತೆ, ಹೋಗಿ ಮದುವೆ ಮಾಡ್ಕೊಂಡು ಕರ್ಕೊಂಬಂದೆ. ಮಕ್ಕದ ಮೇಲೆ ಗಾಯ ಏನಮ್ಮ? ಗಾಯನಾ? ಎಡ್ಕೊಂಡು ಬಿದ್ದೋಗೊಳೆ, ಅದಕ್ಕೆ ರಕ್ತ ಬರ್ತದ ಅಷ್ಟೇ. ಇಲ್ಲ ಅದ್ಗೆ ಚಿಕ್ಕಣ್ಣು ಒಯ್ದಿದ್ ನನ್ನ ಮದುವೆ ಆಗಲ್ಲ ಅಂದಿದ್ದಕ್ಕ. ಬೈಲೆ ಬೈಲೆ ಬಿರಿನ್ ಬೈಲೆ, ಏನಾಯ್ತು? ಯಾಕೆ ಏಕೆ ಇಷ್ಟು ಗಾಬರಿ ಆಗಿದ್ಯಾ? ಅಣ್ಣ ಚಂದ ನನ್ನ ಮಗನೇ, ಎಂತ ಕೆಲಸ ಮಾಡ್ಬಿಟ್ಟು? ಅಣ್ಣ, ಏಟ್ ಬೀಳ್ತದೆ ಅಂತ ನಂಗೆ ಮುಂಚೆನೇ ತಿಳಿದಣ್ಣ. ಎಲ್ಲದಕ್ಕೂ ರೆಡಿಯಾಗಿ ನಿಂತಿದ್ದೀನಿ ನಾನು. ನನ್ನ ತಂಗಿ ಮದುವೆ ಮಾಡಬೇಕಾಗಿತ್ತು, ಮಾಡಿ ಮುಗಿಸಿದ್ದೀನಿ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಅಕ್ಕ. ಲೇ, ನೀನಂತೂ ಉದ್ಧಾರ ಆಗಲ್ಲ ಈ ಜನ್ಮದಾಗೆ, ಸರ್ವನಾಶ ಆಗೋಗ್ಬಿಡ್ತೀಯ. ಉದ್ಧಾರ ಅಂತೂ ನೀನು ಆಗಲ್ಲೋ, ಸರ್ವನಾಶ ಆಗುತ್ತೀಯ. ನಾನು ಹೇಳ್ತಾ ಇದ್ದೀನಿ ನೋಡು, ಉದ್ಧಾರ ಆಗಲ್ಲ ನೀನು. ಪಾಪಿ, ಎಂತ ಕೆಲಸ ಮಾಡ್ಬಿಟ್ಟು? ಯಾರೋ ಇವನು? ಹಾ, ಗಾಳಿ ಬಂದ್ರೆ ಹಾರ್ಕೊಂಡು ಹೋಗ್ತಾನಲ್ಲೋ, ಏನೋ ಇವನು ವೇಷ? ಹಾ, ನಾನು ಹೇಳಿಲ್ಲ, ನೆನ್ನೆನೆ ಐದು ಎಕರೆ ಜಮೀನು ನನ್ನ ಹೆಸ್ರಿಗೆ ಬರ್ಕೊಟ್ಬಿಟ್ಟಿವ್ರು. ಅದಕ್ಕೆ ಇವತ್ತು ಅಖಿಲನ್ ಕರ್ಕೊಂಡೋಗಿ ಮದುವೆ ಮಾಡಿಸ್ಕೊಂಡ್ ಬಂದ್ಬಿಟ್ನೆ. ನೋಡುವ, ನನಗೆ ಕಣ್ಣು ಮುಂದೆ ಮಾತ್ರ ಇನ್ನೊಂದು ನಿಮಿಷ ಇರಬೇಡ. ನೀನ್ ಕಟ್ಸಿದ್ಯಲ್ಲ ತಾಳಿ, ಇವಾಗ ಕಿತ್ತು ಬಿಸಾಕ್ತೀನಿ ನಾನು. ನನಗೆ ಬೇಕಾಗಿಲ್ಲ, ನನ್ನ ತಂಗಿ ಬೇಕಾಗಿರೋದು. ನೀನು ನನ್ನ ಒಪ್ಪಿಗೆ ಇಲ್ದಿರ ನನ್ನ ತಂಗಿಗೆ ಹೆಂಗೋ ಮದುವೆ ಮಾಡಿಸ್ದೆ, ಇವಾಗ ಕಿತ್ತು ಬಿಸಾಕ್ತೀನಿ ನೋಡು. ಅಣ್ಣ ಅಣ್ಣ ಅಣ್ಣ, ಅಂತ ಕೆಲಸ ಮಾಡಬೇಡ ಮಾಡಬೇಡ, ಕೀಳ್ಬೇಡಣ. ನಾ ನನ್ನ ಹಣೆ ಒಳಗೆ ಇದೇ ಬರ್ತಿತ್ತೇನೋ, ಅದಕ್ಕೆ ಇದೇ ಆಗ್ಬಿಟ್ಟೈತೆ. ಬಿಡೋಣ, ನನ್ನ ಹಣೆ ಬರಕ್ಕೆ ಯಾರಣ ಹೊಣೆ? ನನ್ನ ಹಣೆ ಬರ ಹೆಂಗಿದ್ರೆ ಹಂಗಾಗೋಗ್ಲಿ. ಕತ್ತಾಗ ಬಿದ್ದಿರೋ ತಾಳಿ ಕೀಳಕ್ಕಾಗ್ತೈತಣ್ಣ, ಕೀಳ್ಬೇಡಣ, ಬೇಡಣ, ಬೇಡ ಬೇಡ, ತೆಗಿಬೇಡ ತೆಗಿಬೇಡ. ಆಗಿದ್ದಾಗೋಯ್ತು, ಇನ್ನೇನ್ ಮಾಡಕ್ಕತೈತೆ? ಅವಳ ಹಣೆ ಬರ ಹೆಂಗಿದ್ರೆ ಹಂಗಾಗ್ಲಿ ಬಿಡು. ಏ ಚಂಡಾಳ, ನಿನ್ನ ಏನ್ ಮಾಡ್ತೀನಂದ್ರೆ ನನ್ ಸಾಯೋವರೆಗೂ ನಿನ್ನ ಕ್ಷಮಿಸಲ್ಲ, ಕ್ಷಮಿಸಲ್ಲ ಅಂದ್ರೆ ಕ್ಷಮಿಸಲ್ಲ. ಇವತ್ತೇ ನಿನ್ಗೆ ಏನ್ ಬಾಧ ಐತೆ ಅದನ್ನೆಲ್ಲ ಎತ್ತಿ ಬಿಸಾಕ್ತೀನಿ. ಇನ್ನೊಂದ್ಸರಿ ನೀನ್ ನನ್ನ ಮನೆ ಹೊಸ್ಲು ತುಳಿ ಕುಡ್ದು, ನಿನ್ನ ಪಾಡ್ ನಿಂದು, ನನ್ನ ಪಾಡ್ ನಂದು. ಬರ್ಕುಡ್ದು ಇನ್ನೊಂದ್ಸತಿ ನೀನ್ ನನ್ನ ಮನೆ ಬಾಗಿಲಿಗೆ ನಿನ್ ಮಕನೂ ತೋರಿಸ್ಕೊಡ್ ನಂಗೆ. ಅಖಿಲ, ಅಳ್ಬೇಡಮ್ಮ ನೀನು, ಯಾಕೆ ಅಳ್ತಾ ಇದೀಯಾ? ಇದು ಮೋಸದಿಂದ ಆಗಿರೋ ಮದ್ವೆ, ಇದನ್ನ ಯಾರಾದ್ರೂ ಮದ್ವೆ ಅಂತಾರಾ? ಹಾ, ಅಳ್ಬೇಡ ನೀನು, ನಡಿ ಒಳಗಡೆಕ. ನನ್ನ ತಂಗಿಗೆ ಮದ್ವೆನೇ ಆಗಿಲ್ಲ ಅಂತ ಅನ್ಕಂತೀನಿ ನಾನು. ನಡಿಯಮ್ಮ ಒಳಕ್ಕೆ. ಅಖಿಲಕ್ಕ, ಕಲಾವತಿ ಅಣ್ಣ, ನನಗೆ ಕ್ಷಮಿಸ್ಬಿಟ್ರಿ.
ಮದುವೆ ಆಗ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ. ನನ್ನ ಹಣೆ ಬರ, ನನ್ನ ಜಾಗ ಇಲ್ಲಲ್ಲಣ್ಣ, ಅಲ್ಲಣ್ಣ ನನ್ನ ಜಾಗ. ನಾನು ಓದ್ತೀನಣ್ಣ, ನಿನ್ನ ತಂಗಿ ಇವತ್ತಿಗೆ ನಿನ್ನ ಪಾಲಿಗೆ ಸತ್ಲು ಅಂತ ಅನ್ಕೊಂಬಿಡೋಣ. ಇಂಥ ಅಣ್ಣ ನನ್ನ ಶತ್ರುಗಳಿಗೂ ಸಿಗ್ಬಾರ್ದು ಅಣ್ಣ, ಸಿಗ್ಬಾರ್ದು. ಅಖಿಲ ಬಾಮ್ಮ ಹೋಗ್ಬೇಡ, ಅಖಿಲ ಬಾಮ್ಮ. ಅಯ್ಯೋ ಭಗವಂತ, ಎಂಥ ಕೆಲಸ ಆಗೋಯ್ತಪ್ಪ. ಅಯ್ಯೋ, ನನ್ನ ಬೆನ್ನಿಂದ ಇಂಥ ಕಿರಾತಕನು ಹುಟ್ಟುತ್ತಾನೆ ಅಂತ ನನ್ನ ಕನ್ಸಾಗು ಅನ್ಕೊಂಡಿರಲಿಲ್ಲ. ಒಂದು ಚೂರಾದ್ರೂ ನನಗೆ ಸುಳು ಸಿಕ್ಕಿದ್ರೆ ಇವತ್ತು ನನ್ನ ತಂಗಿ ಅನ್ಯಾಯ ಬಿಡ್ತಾ ಇರಲಿಲ್ಲ. ಭಗವಂತ, ಎಂಥ ಕೆಲಸ ಆಗೋಯ್ತಪ್ಪ, ಎಂಥ ಕಿರಾತಕನ್ ನನ್ನ ಬೆನ್ನಿಂದ ಹುಟ್ಬಿಟ್ಟವನೇ. ಅಖಿಲಕ್ಕ, ಅಖಿಲಕ್ಕ, ಅಕ್ಕ ಬಂಡಿ ಹತ್ಬೇಡ ಬಾ ಅಕ್ಕ. ಅಖಿಲಕ್ಕ ನೀನು ಹೋಗ್ಬೇಡ ಅಕ್ಕ, ಬಾ ಅಕ್ಕ. ಕಲಾವತಿ, ನಾನು ಸತ್ತೋದೆ ಅನ್ಕೋ ನಿನ್ನ ಪಾಲ್ಗೆ, ನಿಮ್ಮ ಪಾಲ್ಗೆಲ್ಲ ನಾನು ಇವತ್ತೇ ಸತ್ತೋದೆ. ಅಣ್ಣ ಅಖಿಲಕ್ಕನ ಕರ್ಕೊಂಬ ಹೋಗೋಣ, ಅವಳಿಗೆ ಮತ್ತೇನು ಬೇಡ, ಯಾವುದು ಬೇಡ ಅಣ್ಣ, ಕರ್ಕೊಂಬ ಹೋಗೋಣ. ಮುಗೀತಮ್ಮ, ಮುಗೀತು. ಅಖಿಲಕ್ಕನಿಗೂ ನಮ್ಗೂ ಋಣ ಮುಗೀತು. ಈ ವಾರ ಹಂಗೆ ಸುಮ್ಮನೆ ಇದ್ಬಿಟ್ರಮ್ಮ, ಆಮೇಲೆ ಹೋಗಿ ಮಾತಾಡ್ಸ್ಕೊಂಬರೋಣ. ದೇವಿ, ಶಾನ್ ಬಗ್ರಿಗೆ ಮಾಡ್ಕೊಡ್ತಿದ್ರಲ್ಲ, ಏನು ಹೇಳೋದು ದೇವಿ? ಏನು ಹೇಳ್ಬೇಕು, ನಂಗೇನು ದಿಕ್ಕೇ ತೋರಿಸ್ತಾ ಇಲ್ಲ. ಶಾನ್ ಬಗ್ರು ಇವತ್ತು ಹೆಂಗ್ಸನ್ ಕರ್ಕೊಂಬರ್ತೀನಿ ಅಂತ ಹೇಳಿದ್ರು, ಹೋಗಿ ಹೇಳ್ಬಿಟ್ಟು ಬರ್ತೀನಿ ಹಿಂಗೆ ಹಿಂಗೆ ಆಗೋಯ್ತು, ಎಲ್ಲ ಬೇರೆ ಕಡೆ ನೋಡ್ಕೊಳ್ರಿ ನಿಮ್ಮ ಹುಡುಗನ್ ಅಂತ ಹೇಳ್ಬಿಟ್ಟು ಬರ್ತೀನಿ. ಹೋಗು, ಹೇಳ್ಬಿಟ್ಟು ಹೋಗು, ಇನ್ನೇನೇನೋ ಬಂದ್ಗಿನ್ಬಿಟ್ಟಾರು, ಹೇಳ್ಬಿಟ್ಟು ಬರ್ತೀನಿ. ನಂಗೆ ಆಸೆ ಇತ್ತು ಶಾನ್ ಬಗ್ರ ಮನೆ ನಮ್ಮ ಅಕ್ಕಿ ನಾನು ಕೊಡೋಣ ಅಂತ, ಅವಳ ಗುಣಕ್ಕೂ ಆ ಮನೆಗೂ ಹೊಂದ್ಕೊಂತದೆ ಅಂತ, ಹಿಂಗೆ ಆತೈತೆ ಅಂತ ನಂಗೆ ಕನ್ಸಾಗು ಅನ್ಕೊಂಡಿರಲಿಲ್ಲ. ಹೇಳ್ಬಿಟ್ಟು ಹೋಗು, ಹೇಳ್ಬಿಟ್ಟು ಹೋಗಿ, ಏನು ಮಾಡೋಕ್ಕತ್ತೈತೆ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ನಮ್ಮ ಹೆಣ್ಣಕ್ಕೆ ಹಿಂಗೆ ಅನ್ಯಾಯ ಆಗೋಗೈತೆ, ನೀವೆಲ್ಲ ನಮ್ಮ ಬೇರೆ ಕಡೆ ನೋಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಹೋಗು. ನಂಜುಂಡಿನ ಮನೆ ಒಳಗೆ ಏನಾನ ಬರಕ್ ಬಂದ್ರೆ ಇಬ್ರು ಸೇರ್ಕೊಂಡು ಕಾಲಿಗೆ ಕತ್ತರಿಸಾಕ್ರೆ. ಅವ್ನು ಬರಬಾರ್ದು ನಮ್ಮ ಮನೆ ಬಾಗಿಲ್ಕ. ಆಗಿದ್ದಾಗ್ಲಿ ಮುಂದೆ ಏನಾಗ್ತೈತೆ ನೋಡ್ಕೊಳ್ಳೋಣ. ಅವನಂತೂ ಬದುಕಿರ್ಕೂಡ್ದು ನಮ್ಮ ಮನೆಯೊಳಗೆ ಬಂದವನಂದ್ರೆ. ಸಾಯಿಸ್ಬಿಟ್ರಿ, ಕತ್ತರಿಸಾಕ್ಬಿಟ್ರಿ, ಪೀಸಿಗೆ ಮಾಡ್ಬಿಟ್ರಿ, ಅದೇನೇನು ಮಾಡ್ತೀರೋ ಮಾಡ್ಬಿಟ್ರಿ. ಮುಂದೆ ಏನಾಗ್ತೈತೆ ನೋಡೇ ಬಿಡೋಣ. ಅವಲ್ಲ ಅವನಿರ್ಬೇಕು, ಇಲ್ಲ ನಾನಿರ್ಬೇಕು. ಹೋಗು ನೀನು ಹೋಗು, ಶಾನ್ ಬಗ್ರು ಕೇಳ್ಬಿಟ್ಟು ಹೋಗು. ತಿರ್ಗಿ ಏನೋ ಬಂದ್ಗಿನ್ಬಿಟ್ಟಾರು.